ಐಎಎಸ್ ಪರೀಕ್ಷೆಯಲ್ಲಿ ಸಾಧನೆ ಆಕಸ್ಮಿಕವಲ್ಲ, ಅದೊಂದು ಸರಿಯಾದ ಕಾರ್ಯಯೋಜನೆಯ ಫಲ. ಎಲ್ಲರಿಗೂ ನಮಸ್ಕಾರ. ನಿಮ್ಮ ಐಎಎಸ್ ಐಪಿಎಸ್ ಕನಸನ್ನು ಸಾಧನೆಯಾಗಿ ಪರಿವರ್ತನೆಗೊಳಿಸಲೆಂದೇ ಆರಂಭವಾದ ಪರಿತ್ರಾಣಾಯ ಐಎಎಸ್ ಅಕಾಡೆಮಿಗೆ ಸ್ವಾಗತ. 2024 ಹಾಗೂ 25ರಲ್ಲಿ ಯುಪಿಎಸ್ಸಿ ನಡೆಸಿದಂತಹ ಸಿವಿಲ್ ಸರ್ವಿಸಸ್ ಅಂದ್ರೆ ಐಎಎಸ್ ಪರೀಕ್ಷೆಯಲ್ಲಿ ನಮ್ಮ ಐದು ಜನ ವಿದ್ಯಾರ್ಥಿಗಳು ಪ್ರಿಲಿಮ್ಸ್ ಹಂತವನ್ನು ಕ್ಲಿಯರ್ ಮಾಡಿದರೆ, ಒಬ್ಬರು ಇಂಟರ್ವ್ಯೂ ಹಂತವನ್ನು ತಲುಪಿದ್ದಾರೆ. ಅದಲ್ಲದೆ ಯುಪಿಎಸ್ಸಿ ತಯಾರಿಯ ಬಲದಿಂದಲೇ ನಮ್ಮ ಮೂರು ಜನ ವಿದ್ಯಾರ್ಥಿಗಳು 2025ರ ಕೆಎಎಸ್ ಪ್ರಿಲಿಮ್ಸ್ ಪರೀಕ್ಷೆಯಲ್ಲಿ ಜಯಶಾಲಿಯಾಗಿದ್ದಾರೆ. ಈ ಸತತ 2 ವರ್ಷಗಳ ದಾಖಲೆ ಮಟ್ಟದ ಯಶಸ್ಸು ಬಂದಿದ್ದು ಅದೃಷ್ಟದಿಂದಲ್ಲ. ಈ ಯಶಸ್ಸು ನಮ್ಮ ಪರೀಕ್ಷಾ ಕೇಂದ್ರಿತ ತಂತ್ರದ ಫಲಿತಾಂಶವಾಗಿದೆ. ಈ ಸಾಧನೆ ಪರೀಕ್ಷೆಗೆ ತಕ್ಕ ನಮ್ಮ ಸಂಕ್ಷಿಪ್ತ ನೋಟ್ಸ್ಗಳ ಶಕ್ತಿಯನ್ನು ಪ್ರತಿಬಿಂಬಿಸುತ್ತದೆ. ಈ ಗೆಲುವು ನಮ್ಮ ನಿಯಮಿತ ರಿವಿಷನ್ ತಂತ್ರದ ಸಾಮರ್ಥ್ಯದ ಸಾಕ್ಷಿಯಾಗಿದೆ. ಈ ಎಕ್ಸಾಮ್ನಲ್ಲಿ ತೇರ್ಗಡೆಯಾಗಲು ಡೆಲ್ಲಿ, ಹೈದರಾಬಾದ್ನಂತಹ ಮೆಟ್ರೋ ಸಿಟಿಗಳಲ್ಲಿಯೇ ಕೋಚಿಂಗ್ ಪಡೆಯಬೇಕು ಎಂಬ ಅನೇಕರ ಊಹೆಯನ್ನು ತಪ್ಪು ಎಂದು ನಿರೂಪಿಸಿದೆ. ಬಾಗಲಕೋಟೆಯ ಪರಿತ್ರಾಣಾಯ ಐಎಎಸ್ ಅಕಾಡೆಮಿ ಈಗ ನಿಮ್ಮ ಸಮೀಪದಲ್ಲೇ ಸರಳ ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಗಳಲ್ಲಿ ಅತ್ಯುತ್ತಮ ಗುಣಮಟ್ಟದ ಐಎಎಸ್ ಕೋಚಿಂಗ್ ಅನ್ನು ಮಹಾನಗರಗಳ ವೆಚ್ಚಕ್ಕಿಂತ ಅತಿ ಕಡಿಮೆ ವೆಚ್ಚದಲ್ಲಿ ನಿಮಗೆ ಲಭ್ಯವಾಗುವಂತೆ ಮಾಡಿದೆ. ಹಾಗಾದರೆ ಇನ್ನು ತಡವೇಕೆ? ನಿಮ್ಮ ಭವಿಷ್ಯ ಬದಲಾಯಿಸುವ ಫೌಂಡೇಶನ್ ಬ್ಯಾಚ್ ಅನ್ನು ಸೇರಲು ತಕ್ಷಣ ಕರೆ ಮಾಡಿ.
ನನ್ನ ಹೆಸರು ಶ್ವೇತಾ ಮಠಪತಿ. ನಾನು ಈ ವರ್ಷದ ಸಿವಿಲ್ ಸರ್ವಿಸಸ್ ಪ್ರಿಲಿಮಿನರಿ ಎಕ್ಸಾಮಿನೇಷನನ್ನು ಕ್ಲಿಯರ್ ಮಾಡಿದ್ದೇನೆ. ಈ ವರ್ಷ ನಾನು ಪರಿತ್ರಾಣಾಯ ಐಎಎಸ್ ಅಕಾಡೆಮಿಯನ್ನು ಜಾಯಿನ್ ಮಾಡಿದ್ದೇನೆ.
ಮುಂದಿನ ಯಶೋಗಾಥೆಯಲ್ಲಿ ನಿಮ್ಮನ್ನು ನೀವು ಕಾಣುತ್ತಿದ್ದರೆ ಮೊದಲ ಹೆಜ್ಜೆ ಇಡಿ. ನಮ್ಮ ಫೌಂಡೇಶನ್ ಕೋರ್ಸ್ಗೆ ಇಂದೇ ಸೇರಿ.